ಅಯ್ಯೋ, ನನಗೊಂದು ದಮ್ ಕೊಡೋ. ಇರು ಮಾಮ, ಕೊಡ್ತೀನಿ ಸ್ವಲ್ಪ. ಅಲ್ಲ ಬಡ್ಡಿ ಮಗನೇ, ಎಲ್ಲಾನು ನೀನೇ ಕುಡ್ದು ಸೇದಿ ಎಲ್ಲ ಬಿಸಾಡ್ತಾ ಇದೀಯ. ನನಗೂ ಒಂದು ಸ್ವಲ್ಪ ಕೊಡಿದ್ಯಾ? ಎರಡು ದಿವಸ ಆಯಿತು ನೋಡ್ತಾನೆ ಇದ್ದೀನಿ, ನನಗಿಂತ ಜಾಸ್ತಿ ನೀನೇ. ಏನ್ ಮಾಮ, ಮನೆ ಬಂದಿದ್ದೀನಿ, ಜಾಸ್ತಿ ನಾನೇ ತಾನೇ ಕುಡಿಬೇಕು, ನಿಂಗೋಸ್ಕರ ತಾನೇ ಮ ಇಟ್ಟು ಬಂದಿದ್ದೀನಿ. ನನ್ನ ಬೇಬಿ ಎಷ್ಟು ಸಲ ಕಾಲ್ ಮಾಡಿರ್ತಾವೆ ಗೊತ್ತಾ? ಹಾಂ, ನಾನು ಫೋನೆಲ್ಲ ಸ್ವಿಚ್ ಆಫ್ ಮಾಡಿ ನಿನ್ನ ಜೊತೆ ಇದ್ದೀನಲ್ಲ ಮಾಮ, ಅದಕ್ಕಾದ್ರೂ ನಾನು ಜಾಸ್ತಿ ಕುಡಿಬೇಕಲ್ಲ ಮಾಮ. ನೆನ್ನೆ ನೋಡು, ನ್ಯೂ ಇಯರ್ ಎಷ್ಟು ಚಂದ ಪಾರ್ಟಿ ಮಾಡಿದ್ವಿ. ಹಾಂ, ನನಗೀಗ ಎಲ್ಲ ಕಿಕ್ಕಿ ಇಳ್ದೋಗ್ಬಿಟ್ಟಿದೆ. ಇನ್ನೊಂದು ಬಾಟ್ಲ್ ಇದ್ರೆ ನೋಡು ಮಾಮ. ಎರಡು ದಿವಸ ಎಷ್ಟು ಮಜಾ ಆಯ್ತಲ್ಲ ಬಾಮೈದ. ನೋಡು, ಈ ಥರ ಪಾರ್ಟಿ ಮಾಡ್ಬೇಕಂದ್ರೆ ನೀನು ಡೈಲಿ ಸಿಗಬೇಕು. ನೀನು ಡೈಲಿ ಸಿಗೋದೇ ಇಲ್ಲ. ನಾನು ಅದಕ್ಕೆ ನನ್ನ ಫ್ರೆಂಡ್ಸ್ ಜೊತೆ ಹೋಗಿ ಪಾರ್ಟಿ ಮಾಡ್ತೀನಿ. ನೋಡಿ, ಇವತ್ತು ಜೊತೆ ನೀನು ಎಷ್ಟು ಬಿಯರ್ ಕುಡ್ದೆ, ಎಷ್ಟು ಕ್ವಾರ್ಟರ್ ಕುಡ್ದೆ ನೀನು. ಅಯ್ಯೋ ಮಾಮ, ನ್ಯೂ ಇಯರ್ ಈ ಸಲ ಸೂಪರಾಗಿ ಆಯ್ತು ಬಿಡು ಮಾಮ. ನಿಮ್ಮ ಜೊತೆ ಮಂದಿದೆ ಬಂದಿದ್ದು. ಅಯ್ಯೋ ಮಾಮ, ತುಂಬ ಖುಷಿ ಆಯಿತು ಮಾಮ. ಈ ಯಾಕೋ ಇನ್ನೊಂದು ಪೆಗು ಕುಡಿಬೇಕು ಅಂತ ಆಯ್ತಿದೆ. ಇನ್ನೊಂದು ಕೊಡು ಮಾಮ, ಆಫ್ ಆಫ್ ಕುಡ್ದ್ಬಿಡೋಣ. ಇದೇ ಲಾಸ್ಟು, ಇದು ಕುಡ್ದ್ಬಿಟ್ಟು ಎದ್ದು ಹೋಗ್ಬಿಡ್ತೀನಿ ನಾವು ಮನೆಗೆ. ಮನೆ ಬಿಟ್ಟು ಎರಡು ದಿವಸ ಆಯ್ತು ಮಾಮ. ಏನು ಮರಯ್ಯ, ನೀನೇ ಎಲ್ಲ ಕುಡ್ಕೊಂಡಿದ್ರೆ ನಾನೇನು ಮರೆಯ ಕುಡೀಲಿ? ಒಂದು ಬಾಟ್ಲ್ ಇಟ್ಕೊಂಡಿದ್ದೀನಿ ಕುಡಿಯೋಕಂತ, ಸುಮ್ಮನೆ ಇರು ಮರಯ್ಯ. ನನ್ನ ಸಾಯಂಕಾಲಕ್ಕೆ ಬೇಕಲ್ಲ. ಸಾಯಂಕಾಲದು ನಾಳೆದು ನಾಳ್ದು ಅಂತ ಚಿಂತೆ ಮಾಡಬೇಡ ಮಾಮ. ಇರುವಾಗ ಫುಲ್ ಎಂಜಾಯ್ ಮಾಡ್ತಿರ್ಬೇಕು. ನ್ಯೂ ಇಯರ್ ಆಯಿತು, ನಿನ್ಗೆ ಇನ್ನೂ ಬುದ್ಧಿ ಬಂದಿಲ್ವಾ? ಇನ್ನಾದರೂ ಚೇಂಜ್ ಆಮಮ್ಮ. ನಾಳೆ ನಾಳ್ದು ಎಲ್ಲ ಮರ್ತು ಬಿಡು. ಇವತ್ತೇನಿದೆ, ಈ ಗಳಿಗೆ ಏನಿದೆ ಅಷ್ಟೇ ನಮ್ಮದು. ನೀನು ಮಾಡ್ಬೋದಪ್ಪ. ನಾನಿಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ದುಡ್ಕೊಂಡು ವಾರಕ್ಕೊಂದು ಕೆಲಸ ಮಾಡಿಕೊಂಡು ಎಲ್ಲ ಸಲ ಈ ಬಾಟ್ಲಿಗೆ ಆಯ್ತದೆ. ನೀನು ನೋಡು, ಇವಾಗ ನಾನು ಎಷ್ಟು ಖರ್ಚು ಮಾಡಿದೆ ನಿನಗೆ ಗೊತ್ತಿಲ್ಲೇನು? ಏನು ದೊಡ್ಡ ಯಾವಾಗಲೂ ಕುಡಿತೀವ, ಅಪರೂಪ ತಾನೆ ಇದೆಲ್ಲ. ಏ ಬಿಡು ಮಾಮ, ನೀನು ಟೆನ್ಷನ್ ಏನು ಪಡ್ಬೇಡ ಅದಕ್ಕೆ. ನಾನು ನಾನು ನೆಕ್ಸ್ಟ್ ನ್ಯೂ ಇಯರ್ ಬರ್ತದಲ್ಲ, ಅವಾಗ ನಾನೇ ಪಾರ್ಟಿ ಕೊಡ್ತೀನಿ ಮಾಮ. ಯಾ ನಾನು ಎಮ್ಮೆ ಅಂತ ಹೇಳ್ತಾ ಇದ್ದೀನಿ, ನಾನು ನಿನಗೆ ಪಾರ್ಟಿ ಕೊಡ್ತೀನಿ ಮಾಮ. ಬಾಟ್ಲು ಗಂಟ್ಲು ಗಂಟ್ಲು ಫುಲ್ಲು ಕುಡಿಬೇಕು ನೀನು. ಇಲ್ಲಿ ಫುಲ್ಲು ಜೋಡಿಸ್ಬಿಡ್ತೀನಿ ನೋಡಿ. ಇದೇ ಜಾಗ, ಇದೇ ಜಾಗದಲ್ಲಿ ಇಬ್ಬರು ಸೇರಿ ಪಾರ್ಟಿ ಮಾಡೋಣ. ಹಾಂ, ಬರೋ ವರ್ಷ ಗಂಟ ಕಾಯ್ಬೇಕೇನೋ? ಅಯ್ಯೋ, ನೀನು ಮುಖ ಮುಚ್ಚ ಹೋಗು ಮಾಮ. ನೋಡು ನೋಡು ನೋಡು, ನೀನು ಕುಡ್ದಿದ್ದು ಜಾಸ್ತಿ ಆಗಿದೆ, ಅದಕ್ಕೆ ಒಂದು ಬಾಟ್ಲ್ ಇದೆ ಅಂತ ಹೇಳ್ದಲ್ಲ, ಅದು ನಾನು ಕೊಟ್ಬಿಡು. ನೋಡು, ನೀನು ಕುಡ್ದಾಗ ಹೆಂಗೆ ಮಾತಾಡ್ತೀನಿ ನಿಂಗೆ ಗೊತ್ತಾಗಲ್ಲ. ನಾನು ನೋಡು ಇನ್ನೂ ಸ್ಟಡಿ ಆಗಿದ್ದೀನಿ, ಸ್ಟಡಿ ಆಗಿದೆಯಾ ನೀನು, ಸ್ಟಡಿ. ನನಗೂ ಈ ಒಂದು ಕೆಲಸ ಮಾಡೋಣ, ಆಫ್ ಆಫ್ ಕುಡ್ಬಿಡೋಣ ಬಿಡು. ಹೋಗ್ಲಿ ಬಿಡು, ಸಾಯಂಕಾಲ ಇನ್ನೊಂದು ಬಾಟ್ಲು ತರ್ಸ್ಕೊತೀನಿ. ಯಾವನ ಜೊತೆನಾದ್ರೂ ಹೋಯ್ತೀನಿ ಕುಡಿಯೋಕೆ, ಅವನೇ ಕೊಡಿಸ್ತಾನೆ. ಈಗ ನಾವು ಇದನ್ನ ಆಫ್ ಆಫ್ ಮಾಡಿ ಕುಡಿದ್ಬಿಡೋಣ ಅಂತ. ಅದು ಮಾಮ, ನೀನು ಹಂಗೆ ಇರಬೇಕು, ನೀನು ಸರಿ ಹಿಂಗೆ ಇರ್ಬೇಕು ಮಾಮ. ನಮ್ಮಪ್ಪ ನಿನ್ನ ಆಚೆ ಹಾಕಿದ್ದಲ್ಲ, ನಾನು ನಮ್ಮಪ್ಪನ ಮನೆ ಬಿಟ್ಟು ಆಚೆ ಹಾಕ್ತೀನಿ ನೋಡು. ನೀನು ನಮ್ಮ ಮನೇಲಿ ನಿನ್ನ ಜೀವನ ಪೂರ್ತಿ ನಮ್ಮ ಮನೇಲೇ ಇರ್ಬೇಕು, ಹಂಗೆ ಮಾಡ್ತೀನಿ ಮಾಮ. ನಮ್ಮಪ್ಪನ ಕಳಿಸ್ಬಿಡ್ತೀನಿ ನೋಡು. ಈ ನೆಕ್ಸ್ಟ್ ನ್ಯೂ ಇಯರ್ ಬರೋದ್ರೊಳಗೆ ನಮ್ಮಪ್ಪ ಇರಬಾರ್ದು, ಹಂಗೆ ಮಾಡ್ಬಿಡ್ತೀನಿ ನೋಡು. ಹಂಗೆ ಮಾಡು, ಸರಿಯಾಗಿ ಬುದ್ಧಿ ಕಳ್ಸಿ ನಿಮ್ಮ ಅಪ್ಪ. ನನ್ನೇ ಬರ್ಬೇಡ ಅಂತ ಅವನು ಅವ್ನು ತಲೆಗೆಟ್ಟೋಗಿದೆ. ನಮ್ಮಪ್ಪ ಅಲ್ಲ ಅವನು, ನಮ್ಮಪ್ಪ ಆಗಕ್ಕೆ ಸಾಧ್ಯನೇ ಇಲ್ಲ ಮಾಮ. ಅವ್ನು ಯಾವನೋ ಬಾಯಲ್ಲಿ ಬರ್ತದ ಕಾಟ್ ಕಾಟ ಮಾತು, ಬೇಡ ಬಿಡು, ಏನು ಮಾಡೋದು? ಏನೇ ಆದ್ರೂ ಮೊನ್ನೆ ಮೊನ್ನೆ ಹಿಂಗೆ ಮಾತಾಡ್ತಾ ಇರ್ಬೇಕು ಬಾಮ ಇದ. ನೀನೇನು ಬಾಮ ಇದ, ಎಷ್ಟು ಮಾತು ಬರ್ತದ, ಬೈದು ಬಿಡ್ಬೇಕು. ನಿನ್ನ ಅಮ್ಮನ್ ನಿನ್ನ ಅಮ್ಮನ್ ಅಂದ್ರೆ ಅಮ್ಮನ್ ಅಂತ ಇರ್ಬೇಕು. ಅಯ್ಯೋ, ಅದ್ರ ಅಮ್ಮನ್ ನಾನು ಎಷ್ಟು ಹೇಳಿಲ್ಲ ಬಿಡು, ಅದೆಲ್ಲ ನನಗೆ ಗೊತ್ತು ಮಾಮ. ನಿನಗೆ ಹೇಳ್ತೀನಿ ನಾನು ನಿನ್ನ ಅಮ್ಮನ್ ಅಂತ. ಅಲ್ಲ ಲೋಪರ್ ನನ್ನ ಮಗನೇ, ನನಗೆ ಹೇಳಕ್ಕಾಗಿದ್ಯಾ ನೀನು? ನಿನಗೆಲ್ಲ ನಿಮ್ಮ ಅಪ್ಪನಿಗಾದ್ರೆ ಹೇಳ್ತೀನಿ ನಾನು, ನನಗೇನು ಅಂತ. ನಿಮ್ಮ ಅಪ್ಪ ಬರಲಿ, ನಿಮ್ಮ ತಾತ ಬರಲಿ, ಅವ್ರಿಗೂ ಹೇಳ್ತೀನಿ ನಿಮ್ಮ ಅಮ್ಮನ ಅಂತ. ಬೇ ವರ್ಷ ಸುಳ ನನ್ನ ಮಗನೇ, ಇಲ್ಲಿ ಬಂದ್ಬಿಟ್ಟು ನನ್ನ ಜಾಗ ನನಗೆ ಬೈತಾ ಇದ್ದೀನಿ ನಿನ್ನ ಅಮ್ಮನಂತ. ಇಷ್ಟೆಲ್ಲ ಕುಡ್ದಿರೋದು ನನ್ನ ದುಡ್ಡಲ್ಲಿ, ನೀನು ಬಂದ್ಬಿಟ್ಟು ಹೇಳ್ತಾವ ನನ್ನ ಅಮ್ಮನಂತ. ನಿನ್ನ ಅಮ್ಮನ್. ಏ ಮಾಮ ನೋಡು, ನಿನ್ನ ಬಾಯಿಗೆ ಏನು ಮಾಡ್ತೀನಿ ಅಂತ. ನಾನು ನನ್ನ ತಂಟೆಗೆ ಬರ್ಬೇಡ ನೀನು. ಹಾಂ, ಇಷ್ಟೆಲ್ಲ ಕುಡಿದ್ರೆ ಏನೀಗ? ಕುಡಿತೀನಿ ಏನೀಗ? ಏನೀಗಮ್ಮ ನಿಂತಿದ್ರೆ ಮಾಡ್ತೀನಿ ಈಗ. ಬಾ ಬಾ, ನಿಂತಿದ್ದಿ ನಾನು ಮಾಡ್ತೀನಿ ಇವಾಗ. ಅಲ್ಲ, ಇರೋ ಬಾಟ್ಲ್ ಎತ್ಕೊಡು ಅಂದ್ರೆ ಎಷ್ಟು ಮಾತಾಡ್ತೀಯ ನೀನು? ಏನು ಏನು ನಮ್ಮ ಮನೆಗೆ ಬಂದು ನೀನು ತಿಂದೇ ಇಲ್ವಾ, ಉಂಡೇ ಇಲ್ವಾ? ಏನು ಹಿಂಗಾಡ್ತಾ ಇದೀಯ ನೀನು? ತಗೊಂಡು ಹಿಂಗ ಕೊಟ್ಟೆ ಬಿಡ್ತೀನಿ ಮಾಮ. ಮಾಮ ಮಾಮ ಅಂತ ಅಂತ ಇರ್ತೀನಲ್ಲ, ಅದಕ್ಕೆ ಸಸಾರ ಆಗ್ಬಿಟ್ಟಿದೆ ನಿನಗೆ ನೋಡು. ಏನು ನಿನ್ನ ಮನೇಲಿ ಕೂತ್ಕೊಂಡು ತಿನ್ನೋಕೆ ಬಂದಿದ್ದೀನ ಬೇವರ್ಸಿ ಸುಳ ಮಗನೇ? ನೋಡ್ ಮಾಮ, ನನ್ನ ತಲೆ ಕೆಡಿಸ್ಬೇಡ ನೀನು. ಯಾವ ಕಿಸ್ಕೋತೀಯಾ? ಏನು ಕಿಸಿತೀಯಾ? ಏ ಏ ಯಾರಿಗೆ ನೀ ಹೇಳೋದು? ನೀನು ಅಮ್ಮನ ಅಂತ ನನಗೇನ? ಆಯ್, ನನ್ನ ತಲೆಬಿಡಮ್ಮ ನೀನು. ಅಲ್ಲ, ನನಗೆ ಒದೆಯ ಹೋಗಿ ಅಲ್ಲ ಒದ್ಬಿಟ್ಟು ಬಿದ್ಬಿಟ್ಟು ನನ್ನೇ ಹೇಳ್ತೀಯಲ್ಲ ಮಾಮ ನೀನು. ನೀನು ಕುಡ್ದು ಜಾಸ್ತಿ ಆಗಿದೆ ಹೇಳ್ದೆ ತಾನೆ, ನನ್ನ ತಂಟೆಗೆ ಬರ್ಬೇಡ ನೋಡಿ. ನನ್ಗೆ ಒಡೆಯಕ್ಕೆ ಮೀಟ್ರಿಲ್ಲ, ನಾನು ಉಪ್ಪು ಅಂತ ಹೇಳಿದ್ರೆ ಆ ಹೋಗ್ಬಿಡ್ತೀಯ ನೀನು. ನನಗೆ ಹೊಡೆಯಕ್ಕೆ ಬಂದೆ ಅಲ್ಲ, ನೀನು ಬಿಡ್ತೀನಿ ಈಗ ನಾನು, ನೀನು ಮಾಡ್ತೀನಿ. ಅಯ್ಯಪ್ಪ, ನನ್ನ ತಲಾಗದ ಮಾಮ ನೀನು. ಏಯ್ ಏಯ್, ನನ್ನ ಎಬಸಲ್ಲಿ ನಾನೊಂದು ಕೇಳ್ತೀನಿ, ನೀನು ನನ್ನ ಎಬಸು ಈಗ. ನಾವು ನಮ್ಮಿಬ್ಬರಿಗೆ ಗಲಾಟೆ ಬೇಡ. ಏನಂದ್ರೆ ನಾವಿಬ್ಬರು ಇವಾಗ ಸ್ಟಡಿ ಆಗಿದ್ದೀವಿ ಅಂತ ಅರ್ಥ ಆಯಿತು. ಇವಾಗ ಅಲ್ಲಿ ಒಂದು ಪೆಗ್ ಇದೆ, ಅದನ್ನ ನಾವು ಈಗ ಫಿಫ್ಟಿ ಬೈ ಫಿಫ್ಟಿ ಮಾಡ್ಕೊಂಡು ಕುಡಿದ್ರೆ ಎಲ್ಲ ಸರಿ ಆಗುತ್ತೆ. ಎದೊಳು ಈಗ, ನಾನು ಎಬ್ಬಸ್ ಬಾ ಈಗ. ಹೌದು ಮಾಮ, ನಾವು ಇದು ಯಾಕೋ ಸ್ಟಡಿ ಇಲ್ಲ, ನಾವು ಇನ್ನೂ ಸ್ವಲ್ಪ ಸ್ಟಡಿ ಆಗ್ಬೇಕಲ್ವಾ? ನಾಳೆ ಇನ್ನೊಂದು ಕ್ವಾರ್ಟರ್ ಇದನ್ನ ಅದು ಕುಡಿದ್ಬಿಡೋಣ ನಾಡಿ ಮಾಮ. ನನ್ನ ಎತ್ತು ಮಾಮ, ನೀನು ಎತ್ತು ಮಾಮ ನನ್ನ. ನಾನು ಸ್ವಲ್ಪ ಸ್ಟಡಿ ಆಗಿದ್ದೀನಲ್ಲ, ಅದಕ್ಕೆ ನೀನು ಎತ್ತು. ನನ್ನ ಎತ್ತು ಮರಯ್ಯ, ಕಾಲು ಹಿಡ್ಕೊಬಿಟ್ಟಿದೆ ನೋಡು. ಏನು ಬೇಡ, ಈಗ ನೀನು ನೀನು ಎದಳು, ನಾನು ನಾನು ಎದಳ್ತೀನಿ. ಎದಳು ಮಾಮ ನೀನು. ಹಾಂ ಕಾಣ, ಸರಿ ಎದಳು. ಕೈ ಹಿಡ್ಕೊ ಮಾಮ, ಕೈ ಹಿಡ್ಕೊ, ನಾನು ಕೈ ಹಿಡ್ಕೊ. ಅಯ್ಯೋ ಬಿಡು, ಅದು ಕಾಲು ಕಣ, ಕೈಯಲ್ಲ ಕಾಲು ಕಣ, ಎದಳ ನೀನು. ಅಯ್ಯೋ ಮಾಮ, ಕಾಲು ಹಿಡ್ದ. ಅಯ್ಯೋ, ಕಾಲು ಯಾವುದು ಕೈ ಯಾವುದು ಅಂತ ಗೊತ್ತಾಯ್ತದ ಮಾಮ. ಇನ್ನೊಂದು ಅರ್ಧ ಪೆಗ್ ಹಾಕ್ಬಿಟ್ರೆ ಇದು ಬಾಟ್ಲು ಮೇಲೆ ಬಿದ್ದುಬಿಟ್ಟಿದ್ದೀನಿ ನೋಡು ನಾನು. ಎದಳು ಮಾಮ ನೀನು, ಎಬ್ಬಸು ನನ್ನ. ಒಂದು ಕೆಲಸ ಮಾಡೋಣ, ಇಬ್ರು ಯಾವ ಪೋರ್ಸಲ್ಲಿ ಬಿದ್ದು ಅದೇ ಪೋರ್ಸಲ್ಲಿ ಎದಳೋಣ. ಒನ್ ಟೂ ತ್ರೀ. ಒಳ್ಳೆ ಎಡ ಮಾಮ, ಎದಳು ಎದಳು ಎದಳು. ಆಯ್ತಾನೆಲ್ಲ ಮರಿ ಎದಳಕ್ಕೆ. ಒಂದು ಕೆಲಸ ಮಾಡು, ನೀನು ಚಿಕ್ಕೊಂಡು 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 ಹೋಗಿ ಕೂತ್ಕೊಬಿಡು, ನಾನು ಚಿಕ್ಕೊಂಡು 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 ಹೋಗಿ ಕೂತ್ಕೊಬಿಡೋಣ. ಹಾಂ, ಇದು ಬೆಸ್ಟ್ ಐಡಿಯಾ. ನಡಿ ನಡಿ. ಅಪ್ಪ ತಗ, ಅದು ಬ್ಯಾಗಲ್ಲಿದೆ ನೋಡು, ಒಂದು ಕ್ವಾರ್ಟರ್ ಇದೆ, ಒಂದು ಪೆಗ್ಗು ಕುಡಿದ್ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ. ಎದಳು. ಈ ಬ್ಯಾಗಲ್ಲ ಸರ್, ನೋಡ್ತೀನಿ ಇರು. ಆಹಾ, ಲಾಸ್ಟ್ ಬಾಟ್ಲು ಮಮ್ಮ. ಆ ಪಾಪು ಕುಡಿ ಮರಿಯಾ, ನೀ ಸ್ವಲ್ಪ ಕುಡಿ, ನಾನು ಸ್ವಲ್ಪ ಕುಡಿತೀನಿ. ಓಪನ್ ಮಾಡ್ಬಾರ್ದು ಅದನ್ನ. ತುಂಬ ಕುಡಿದು ಬಿಡ್ಬೇಡ, ನೀನು ಅರ್ಧ ಕುಡಿದು ನನ್ಗೆ ಅರ್ಧ ಕೊಡಬೇಕು. ನೀನು ಒಂದು ಸ್ವಲ್ಪ ಕುಡಿ, ನಾನು ಒಂದು ಸ್ವಲ್ಪ ಕುಡಿತೀನಿ, ಮತ್ತೆ ನೀನು ಸ್ವಲ್ಪ ಕುಡಿ, ನಾನು ಸ್ವಲ್ಪ ಕುಡಿತೀನಿ. ಹಂಗೆ ಕುಡಿದು ಖಾಲಿ ಮಾಡೋಣ. ಟೈಮ್ ಮಾಡಿ. ಸರಿ ಮಾಮ, ಓಪನ್ ಮಾಡ್ತೀನಿ ತಡಿ. ಅಯ್ಯೋ, ಇದೆಷ್ಟು ಟೈಟಾಗಿ ಹಾಕಿದಾರೆ, ಓಪನ್ ಆಯ್ತಲ್ಲ. ಕುಡಿ ಕೋಲ್, ನಾನು ತೆಗಿತೀನಿ. ಹ್ಞೂ ತಗೋ. ಆದರೂ ಈ ಬಾಟ್ಲಲ್ಲಿ ಏನು ತೂಕನೇ ಇಲ್ಲ ಇದು, ಆ ಖಾಲಿ ಆದಂಗೆ ಕಾಣ್ತಾ ಇದೆ ಮಾಮ ಇದು. ಏ ಇಲ್ಲ ಮರಿಯ, ಇದೆ ನೋಡು. ಇಲ್ಲ ಮಾಮ, ಅಳ್ಳಾಡ್ಸ್ ನೋಡ್ತಾ ಇದ್ದೀನಲ್ಲ, ಈಗ ಖಾಲಿ ಆಗಿದೆ ಮಾಮ, ಇದರಲ್ಲಿ ಏನೂ ಇಲ್ಲ. ಏ ಇಲ್ಲ ಕೊಡೋ ಮರ, ನಾನು ನೋಡ್ತೇನೆ. ನೀನು ಚೆಲ್ಲಿ ಬಿಡ್ತೀಯ ಇದ್ದದ್ನು. ಕೊಡಿಲಿ, ಯಾರು ಕೊಡಿತಾರೆ ಇಲ್ಲಿ ಬಂದು? ಏ ನೋಡು ಮಾಮ, ಇಲ್ಲಿ ಖಾಲಿ ಆಗಿದೆ ಇದು. ಹೌದಾ? ಹ್ಞೂ, ಖಾಲಿ ಆದಂಗಿದೆ ಯಾಕೋ. ಇನ್ನೊಂದು ಬಾಟ್ಲ್ ಇರ್ಬೇಕು, ತೆಗೆದು ಬಿಸಾಡಿದ್ನ. ಯಾ ಮಾಮ, ನೀನು ಕುಡ್ದು ಕುಡ್ದು ಖಾಲಿ ಬಾರ್ದ ಬಾಟ್ಲೆಲ್ಲ ಬ್ಯಾಗಲ್ಲಿ ಇಟ್ಟಿದ್ಯಾ? ಇದ್ರಲ್ಲಿ ಬಾಟ್ಲ ಸಿಗ್ತಾ ಇಲ್ಲ ಇನ್ನೊಂದು, ತಗೋ ನೀನೇ ಹೊಡ್ಕೊ.
ನನ್ನ ಬಂಧನ ಮಾಡ್ತಾರಾ? ಅವ್ರಿಗಿದೆ ಇನ್ನ ಹಬ್ಬ. ನನ್ನೇ ಬಂಧನ ಮಾಡ್ತಾರಾ? ನನ್ನೇ ಬಂಧನ ಮಾಡಿದಾರೆ ಅಂದ್ರೆ ಎಷ್ಟು ಧೈರ್ಯ ಬಂದಿರ್ಬೇಕು. ಅವ್ರನ್ನ ಮಾತ್ರ ಇನ್ನು ಸುಮ್ಮನೆ ಬಿಡೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಇನ್ನ ಆ ಜಯಮ್ಮಂಗೆ ಕತ್ತಿ ಕಾಣಿಸ್ತೀನಿ. ಎಷ್ಟು ದಿನ ಅಂತ ನಾನು ಆ ಬಾಟ್ಲಲ್ಲಿ ಇರೋದು? ಆ ನನ್ನ ಬಿಡಿಸಿ ಬಿಡಿಸಿ ಅಂತ ಕೂಕೊಂಡ್ರು ಯಾರಿಗೂ ಕೇಳಿಸಲ್ಲ. ಇವತ್ತು ಟೈಮ್ ಬಂತು ನೋಡು, ನಾನು ಆಚೆ ಬಂದೆ, ಎಲ್ಲರಿಗೂ ಕಾಯ್ತೀನಿ. ಇವಾಗ ನಿಮ್ಮಿಬ್ಬರನ್ನ ಬಿಡ್ತಾ ಇದ್ದೀನಿ. ಯಾಕೆ ಅಂದ್ರೆ ನನ್ನ ರಿಲೀಸ್ ಮಾಡಿದೀರಾ ನೀವು, ಬಂಧನದಿಂದ ಆಚೆ ತೆಗ್ದಿದ್ದೀರಾ. ಇದೊಂದು ಟೈಮ್ ಬಿಡ್ತೀನಿ, ಅಲ್ಲೇನಾಗ್ತಿದೆ ಫಸ್ಟ್ ಅಲ್ಲಿ ಹೋಗ್ತೀನಿ. ನಾನು ಇಲ್ಲದಾಗ ಏನೇನ್ ಮಾಡಿದ್ರೆ ಶಾಂತಿಗೆ ಎಲ್ಲ ತಿಳ್ಕೊಂಡು ಆಮೇಲೆ ನಿಮ್ಗೆ ಮಾಡ್ತೀನಿ. ಇವನ್ ಯಾರು? ಇವನಿಂದಾನೇ ಈ ಬಾಟ್ಲ್ ಹೊಡೆಯಕ್ಕೆ ಸಾಧ್ಯ. ಇವನ್ನ ಆಮೇಲೆ ವಿಚಾರಿಸ್ಕೋತೀನಿ.
ಇಲ್ಲ ಮರ, ಬಾಟ್ಲ್ ಎಲ್ಲ ಇಟ್ಟಿದ್ದೆ, ಅದು ನಿಮ್ಮ ಮನೆಯಿಂದನೇ ಒಂದು ಎತ್ಕೊ ಬಂದೆ, ಅದು ನೋಡಿದ್ರೆ ಖಾಲಿ ಆಯ್ತು. ನಿಮ್ಮ ಅಪ್ಪ ಯಾರಾದ್ರು ತಂದಿಟ್ಟಿರ್ತಾರ ಅಂತ ಅನ್ಕೊಂಡೆ ಮರೆಯ, ನೋಡಿದ್ರೆ ಆ ಬಾಟ್ಲ್ ಖಾಲಿ ಆಗಿದೆಲ್ಲ ಮರೆಯ. ಹೋಗ್ಲಿ ಬಿಡು, ಇದ್ದಿದ್ದು ಒಂದು ಬಾಟ್ಲ್ ಖಾಲಿ ಆಯ್ತು ಅಂದ್ರೆ ಏನು ಚಿಂತೆ ಮಾಡಬೇಡ. ಸಾಯಂಕಾಲ ಇಲ್ಲೇ ಇರು, ಇನ್ನೊಂದು ಹತ್ತು ಬಿಯರ್ ತಂದು ಕ್ವಾರ್ಟರ್ ತಂದು ಮಜಾ ಮಸ್ತ್ ಮಜಾ ಮಾಡೋಣ. ನೀ ಸಾಮಾನ್ಯ ಮಾಮ, ಈ ಕ್ವಾರ್ಟರ್ ಎರಡು ದಿವಸದಿಂದ ಕುಡಿದು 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 ನನಗೆ ಸಾಕಾಗ್ಬಿಟ್ಟಿದೆ. ನಾನು ನನ್ನ ಬೇಬಿನ ನೋಡಕ್ಕೆ ಹೋಗ್ಬೇಕು, ಫೋನ್ ಸ್ವಿಚ್ ಆಫ್ ಮಾಡಿದ್ದೀನಿ. ಹಾಂ, ಅವಳು ಫೋನ್ ಎಷ್ಟು ಸಲ ಮಾಡಿದಾಳೆ ಯಾರಿಗೆ ಗೊತ್ತು. ನೀನೇನೋ ಮಯ್ಯ ಬೇಬಿ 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 ಅನ್ಕೊಂಡು ಈ ಒಂದು ಹುಡುಗಿನ ಇನ್ನೊಂದು ಹುಡುಗಿ ಮಚ್ಚ ಹೋಗ್ತಾ ಇರ್ಲಿ ಬಿಡು.
ಹ್ಞೂ, ಒಂದು ಹುಡುಗಿ ಅಂದ್ರೆ ಇನ್ನೊಂದು ಹುಡುಗಿನೋ? ಎಂಥ ಕಚ್ಚಡ ನಿಮ್ಮಂಥವ್ರು ಇರೋದ್ರಿಂದ ಒಬ್ರಿಂದ ಒಬ್ರು ಹಾಳಾಗ್ತಿರೋದು. ನೀನ್ ಮಾಡ್ತಿದ್ದೆ ಇವಾಗ ನನ್ಗೆ ಏನೋ ಏನೋ ಬಾಟ್ಲು ತಂದು ಬಚಾವ್ ಮಾಡಿದ್ಯಾ ಅಂತ ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ನೀನ್ ಹಬ್ಬ ಕುಣಿಸ್ತಿದ್ದೆ.
ನಿನಗೇನು ಗೊತ್ತು ಮಾರಾಯ, ನನ್ನ ಬೇಬಿ ಹತ್ರ ಎಷ್ಟು ಆಸ್ತಿ ಇದೆ ಗೊತ್ತಾ? ಅವಳ ಮದುವೆ ಆದರೆ ಇಡೀ ಆಸ್ತಿ ಎಲ್ಲ ನಂದೆ. ನಾನು ಅವಳ ಹತ್ರ ಹೇಳಿದ್ದೀನಿ, ನಾನು ದೊಡ್ಡ ಕೋಟೆ ಅಧಿಪತಿ, ನನ್ನ ಅಷ್ಟು ಇಷ್ಟೊಂದು ಆಸ್ತಿ ಇದೆ ನನ್ನ ಹತ್ರ, ಸೆಕ್ಯೂರಿಟಿಗಳು ಇದ್ದಾರೆ ಬೆನ್ನಿಂದೆ, ನಾನು ಕರ್ಕೊಬರಲ್ಲ, ನಮ್ಮ ಮಮ್ಮಿ ಇಷ್ಟು ದೊಡ್ಡ ಇದು ಅದು ಇದು ಅಂತ ಹೆಂಗೆ ಡೂಬ್ ಬಿಟ್ಟು ಅವಳನ್ನ ನಂಬಿಸಿದ್ದೀನಿ ಗೊತ್ತಾ? ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಗೊತ್ತಾ ಮಾಮ ನಿಂಗೆ? ನಿನಗೆ ಈ ಕಷ್ಟ ಎಲ್ಲ ಪಟ್ಟಿದ್ದು ಪಟ್ಟಿಲ್ಲಲ್ಲ, ಅದಕ್ಕೆ ನೀನು ಇನ್ನು ಹಿಂಗೆ ಇರೋದು ಒಬ್ಬನೇ ಬೇತಾಳಂತ.
ಓ, ಹಿಂಗೆಲ್ಲ ಮಾಡಿದ್ಯಾ ಬುಡು ಮನೆ. ನಾನು ಹಿಂಗೆಲ್ಲ ಮಾಡೋದಂದ್ರೆ ಯಾರು ನಂಬೋದೇ ಇಲ್ಲ. ನನ್ನ ಮುಖ ನೋಡಿ ಹಂಗೆ ಓಡೋಗ್ಬಿಡ್ತಾರೆ. ನೀನು ನೋಡೋಕೆ ಒಂದು ಸ್ವಲ್ಪ ಚೆನ್ನಾಗಿದೆಯಾ, ಅದಕ್ಕೆ ನಿನ್ನಿಂದ ಬೀಳ್ತಾರೆ. ನನ್ನ ನೋಡಿದ್ರೇ ಓಡೋಯ್ತಾರೆ ಹುಡುಗಿರು. ನಿನಗೇನು ಗೊತ್ತು ಹುಡುಗಿರು ಬೀಳ್ಸೋದು ಕಷ್ಟ ಅಂತ? ಈ ಹೇರ್ ಸ್ಟೈಲ್ ನೋಡಿದ್ಯಾ? ಈ ಹೇರ್ ಸ್ಟೈಲು, ಈ ಬಟ್ಟೆ, ಇದು ಎಲ್ಲ ಮೇಂಟೈನ್ ಮಾಡಬೇಕು ಅವಳಿಗೋಸ್ಕರ. ಅವಳ ಮದುವೆ ಆದಮೇಲೆ ಅವಳ ಆಸ್ತಿ ಎಲ್ಲ ಬರ್ಕೊಂಡು ಬೇಕಾದ್ರೆ ಇನ್ನೊಂದು ಹುಡುಗಿನ ಮದುವೆ ಆಗ್ತೀನಿ ಬಿಡು ಮಾಮ. ಅದಕ್ಕೇನಂತೆ, ಇಲ್ಲಿ ಇಲ್ವಾ ಪೀಡೆ, ಆ ಪೀಡೆನ ಫಸ್ಟ್ ಹೊರಗೆ ಹಾಕ್ಬೇಕು. ನನಗಂಥ ಪೀಡೆನೂ ಇಲ್ಲಲ್ಲ ಬಾಮ ಇದ. ಏನು ಮಾಡಲಿ, ನನಗೆ ಯಾರೂ ಇಲ್ಲ, ಎಲ್ಲ ಓಡೋಯ್ತಾರೆ. ನಾನು ಕರಿತೀನಿ ಅವ್ರನ್ನ, ಬಾರೇ ಬಾರೇ ನನ್ನ ಹತ್ರ ಬಾರೇ ಅಂತ, ಎಲ್ಲ ಓಡೋಯ್ತಾರೆ.
ನಿಮ್ಮನ್ನ ನೋಡ್ಕೊಂಡಿದ್ರೆ ಆಗಲ್ಲ. ನಾನಿಲ್ಲದೆ ಎಷ್ಟು ಕಷ್ಟ ಅನುಭವಿಸ್ತಿದ್ದಾಳೆ ಶಾಂತಿ. ಫಸ್ಟ್ ಅಲ್ಲಿಗೆ ಹೋಗಿ ಏನಾಯ್ತು ಎಂತ ಅಂತ ನೋಡ್ತೀನಿ, ಆಮೇಲೆ ನಿಮ್ಮನ್ನ ವಿಚಾರಿಸ್ಕೋತೀನಿ. ಎಲ್ಲ ಹೋಗ್ತೀರಾ? ಇದೆ ಅಲ್ವಾ ಇವನ್ ಮನೆ? ಆ, ನೀನ್ ನೀನ್ ಮನೆಗೆ ಬಂದೇ ಬರ್ತೀಯಲ್ವಾ? ನೀನ್ ಹುಡುಗಿ ಬೇಕಾ? ವಿಚಾರಿಸ್ಕೋತೀಯ. ಒಬ್ಳು ಆದ್ಮೇಲೆ ಒಬ್ಳ ಬಾ, ಎಲ್ಲ ಆಟ ನಿಲ್ಲಿಸ್ತೀನಿ, ಬನ್ನಿ ಒಬ್ರದೊಬ್ರದ್ದೇ ಬನ್ನಿ.
ನೀ ಚಿಂತೆ ಮಾಡಬೇಡ ಮಾಮ, ನಾನು ಹೇಳ್ದಲ್ಲ, ಬರೋ ವರ್ಷದೊಳಗೆ ನಮ್ಮ ಅಪ್ಪನೂ ಖಾಲಿ ಮಾಡ್ತೀನಿ, ನಿನಗೆ ಒಳ್ಳೆ ಹುಡುಗಿ ನೋಡುತ್ತೀನಿ, ನಾನು ಮದುವೆ ಆಗ್ತೀನಿ, ನಿನಗೂ ಮದುವೆ ಮಾಡಿಸ್ತೀನಿ. ಫುಲ್ ಎಂಜಾಯ್ ಮಾಡ್ತಾ ಇರೋಣ ಮಾಮ ನಾವಿಬ್ರು. ಇರೋ ಗಂಟ ಚಿಂದಿ ಚಿಂದಿ ಉಡಾಯಿಸೋಣ. ಆ ಒಬ್ಳ ಜೊತೆನೇ ಜೀವನ ಮಾಡೋದು ಬೇಡ ಮಾಮ.
ಇಂಥವ್ರು ಇರೋದ್ರಿಂದಾನೇ ಎಲ್ಲ ಕೆಟ್ಟೋಗ್ತಿರೋದು. ನೀನು ಆತ್ರ ಪಟ್ಟು ನಾನೇನೋ ಮಾಡಕ್ಕೋಗಿ ಏನೋ ಆಗ್ಬಿಡುತ್ತೆ. ಇವಾಗ ನನಗೆ ಟೈಮ್ ಇಲ್ಲ, ಅಲ್ಲಿ ಹೋಗ್ತೀನಿ.
ಅಷ್ಟು ಮಾಡು ಪುಣ್ಯ ಕಟ್ಕೊಳ್ಳ ಬಾಮ ನೀನು. ನೀನು ಅಷ್ಟು ಮಾಡು ನನಗೆ. ನೋಡು ಬಾಮದ, ನೀನು ಅದೆಲ್ಲ ಮಾಡಿದ್ರೆ ನಿನಗೆ ಬಿಯರು ಕ್ವಾರ್ಟರ್ ಕೈ ತೊಳಸ್ತಾ ಇರ್ತೀನಿ. ದಿನ chicken chicken sixty five, kebab, biryani, chicken leg piece, mutton, ಅದು ಇದು ಅಂತ ತಂದು ಕೊಡ್ತಾ ಇರ್ತೀನಿ ಮಾಮ. ಅಯ್ಯೋ ಮಾಮ, ನೀನು ಫುಲ್ ಟೈಟ್ ಆಗ್ಬಿಟ್ಟಿದ್ಯಾ ನೋಡು. ನನ್ನನ್ನೇ ಮಾಮ ಅಂತ ಕರೀತದೆ, ನೀನು ಎಷ್ಟು ಟೈಟ್ ಆಗಿರ್ಬೇಕು. ಅಯ್ಯೋ ಇರ್ಲಿ ಬಿಡೋ ಮಚ್ಚ, ನಾನು ಏನು ಮಾತಾಡ್ತೀನಿ ನನಗೆ ಅರ್ಥ ಆಗೋದಿಲ್ಲ. ಈಗ ನೀನು ಕೆಲಸ ಮಾಡು, ನೀನು ನಿನ್ನ ಫ್ರೆಂಡ್ ಜೊತೆ ಪಾರ್ಟಿಗೆ ಹೋಗು, ನಾನು ನನ್ನ ಫ್ರೆಂಡ್ ಜೊತೆ ಹೋಗ್ಬೇಕು, ಮತ್ತು ನನ್ನ ಬೇಬಿನ ನೋಡಬೇಕು ನಾಳೆ. ಆ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ, ಏನು ಅಂತಲೂ ಗೊತ್ತಿಲ್ಲ ಅವಳಿಗೆ. ನೋಡು, ನಾನು ಇನ್ನು ಹೊರಡ್ತೀನಿ. ನಾನು ನನ್ನ ಹಿಡಿಯೋಕೆ ಬರಬೇಡ, ನನ್ನ ತಡೆಯೋಕೆ ಬರಬೇಡ, ನಾನು ಇನ್ನು ಹೊರಡ್ತೀನಿ. ಸರಿ ಹೊಡೆದು ನಾನು ಕುಚಿ ಜೊತೆ ಹೋಗ್ಬಿಡು. ಸಾಯಂಕಾಲ ಇನ್ನೊಂದು ಸ್ವಲ್ಪ ಪಾರ್ಟಿ ಮಾಡ್ತೀನಿ, ನೀನು ಇನ್ನೊಂದ್ಸಲ ಕಾಣೋ ಹೋಗೋ. ಬರ್ತೀನಿ ಮಾಮ. ಏನು ಕುಡಿಯೋದೆಲ್ಲ ಕುಡ್ದ ತಿನ್ನೋದೆಲ್ಲ ತಿಂದ, ಏನು ಎಂತ ಹೆಂಗಿರ್ತೀಯ ಮಾಮ, ಏನು ಕೇಳಿಲ್ಲ ಸುಳ ಮಗ, ಹಂಗೆ ಎದ್ದೋಯ್ತಾನೆ. ದಾಟ್ಲಿ ಬಿಡು, ಪೀಡೆ ಹೋಯ್ತು ಅನ್ಕೊಂತೀನಿ.